ಬಂಧುಗಳೇ, ಈ ರೈತ ಹೋರಾಟ ಇವತ್ತು 13ನೇ ದಿನಕ್ಕೆ ಕಾಲಿಟ್ಟಿದೆ. ಇದನ್ನು ನೋಡಿದಾಗ ಈ ಹೋರಾಟಕ್ಕೆ ಕಿಮ್ಮತ್ತಿದೆಯೋ ಇಲ್ವೋ ಅಂತ ಸರ್ಕಾರಿ ಅಧಿಕಾರಿಗಳಿಗೆ ಅನಿಸಿದೆಯೋ ಇಲ್ವೋ ಗೊತ್ತಿಲ್ಲ. ಮೊನ್ನೆ ತಾಲೂಕು ತಹಸೀಲ್ದಾರ್ ಅವರು ನಿನ್ನೆ ಬಂದಿದ್ರು, APMC ಯಾರ್ಡನ್ನ ನೋಡಿದ್ರು, ತುಂಬ ವಿಶಾಲವಾಗಿದೆ, ಬೇಕಾದಷ್ಟು ಜಾಗ ಇದೆ, ರೈತ ಸಂತೆ ಮಾಡಲಿಕ್ಕೆ ಸೂಕ್ತವಾದ ಜಾಗ ಇದೆ, ಇದನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತರ್ತೀನಿ ಅನ್ನೋ ಮಾತನ್ನ ಹೇಳೋದು. ಆದರೆ ಅಲ್ಲಿ ಒಂದು ಮಹಾ ತಪ್ಪೇನಾಗಿದೆ ಅಂದರೆ, ಯಾವುದೇ ಸಂಸ್ಥೆಗೆ ಆಡಳಿತಾಧಿಕಾರಿ ನೇಮಕ ಮಾಡಬೇಕಾದ್ರೆ ಆಡಳಿತದ ಬಗ್ಗೆ ಸ್ವಲ್ಪ ಜವಾಬ್ದಾರಿ ಇರೋರ್ನ, ಗೊತ್ತಿರೋರ್ನ ನೇಮಕ ಮಾಡಬೇಕು. ಇಷ್ಟು ದಿನ APMCಗೆ ಆಡಳಿತಾಧಿಕಾರಿನ ನೇಮಕ ಮಾಡಬೇಕಾದ್ರೆ ತಹಸೀಲ್ದಾರ್ ಅವ್ರನ್ನ, AC ಅವ್ರನ್ನ ನೇಮಕ ಮಾಡ್ತಾ ಇದ್ರು. ಆದರೆ ಈ ಬಾರಿ ಅದೇ ಇಲಾಖೆಯವರೊಬ್ಬರನ್ನ ನೇಮಕ ಮಾಡಿರೋದು ರೈತ ಸಮುದಾಯಕ್ಕೆ ಅಥವಾ ಆಡಳಿತಾತ್ಮಕವಾದ ವ್ಯವಸ್ಥೆನಲ್ಲಿ ಬೇಕಾದಂಥ ಸವಲತ್ತುಗಳ ಬಗ್ಗೆ ಅರಿವಿಲ್ಲದ ಜನವನ್ನ ಆಡಳಿತಾತ್ಮಕ ವ್ಯವಸ್ಥೆಗೆ ಬಳಸ್ಕೊಂಡಾಗ ಇದು ನಿಜಕ್ಕೂ ಒಂದು ದುರಾದೃಷ್ಟ ಅಂತ ಭಾವಿಸ್ತೇನೆ. ನಾನು APMC ಇಲಾಖೆಯವ್ರನ್ನ ನಾನು ಆಗ್ರಹ ಮಾಡ್ತೀನಿ, ತತ್ಕ್ಷಣದಿಂದ ಈ ರೆವಿನ್ಯೂ ಇಲಾಖೆಯಲ್ಲಿ ಆಡಳಿತಾತ್ಮಕವಾದ ತಾಲೂಕು ಆಡಳಿತವನ್ನು ನೋಡ್ಕೊಳ್ತಾ ಇರ್ತಕ್ಕಂಥ ತಹಸೀಲ್ದಾರ್ ಅವರನ್ನ ತತ್ಕ್ಷಣದಿಂದ ಹುಳಿಯಾರು APMCಗೆ ಆಡಳಿತಾಧಿಕಾರಿಯನ್ನಾಗಿ ಮಾಡಬೇಕು. ಅದು ನಮ್ಮ ಹೊಸ ಬೇಡಿಕೆ ಇವತ್ತಿನಿಂದ ಆಗಿದೆ. ಯಾಕೆಂತಂದ್ರೆ ನಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತಕ್ಕಂಥ ಉಪನಿರ್ದೇಶಕರು, ಒಂದು ಕೃಷಿ ಇಲಾಖೆ ಉಪನಿರ್ದೇಶಕರು ಏನಿದ್ದಾರೆ, ಅವರು ಎಲ್ಲದಕ್ಕೂ ಕೈ ಚೆಲ್ಲಿ ಕೂತಿದ್ದಾರೆ. ಅವ್ರಿಗೆ ಯಾವುದೇ ಜವಾಬ್ದಾರಿ ಅಲ್ಲಿ ಬರಲ್ಲ. ಅವ್ರೇನಿದ್ರು ಸೆಸ್ಸನ್ನು ಕಲೆಕ್ಟ್ ಮಾಡಬೇಕು, ಸರ್ಕಾರದ ಮಟ್ಟದಲ್ಲಿ ಸಹಿ ಅನ್ನಿಸ್ಕೋಬೇಕು. ಅಷ್ಟಕ್ಕೋಸ್ಕರ ಸೀಮಿತರಾಗಿರ್ತಕ್ಕಂಥ ಜನನ ಆಡಳಿತ ವ್ಯವಸ್ಥೆಗೆ ತಂದಾಗ ಇಂಥವು ಸಹಜವಾಗಿ ನಿಜವಾಗ್ಲೂ ಸತ್ಯ.
ರಾಂಗ್ ಆಗ್ತಾ ಇದೆ ಸ್ಟೇಟ್ಮೆಂಟ್.
ಆದರೆ ತತ್ಕ್ಷಣದಲ್ಲೇ ಅವರನ್ನು ವಜಾ ಮಾಡಬೇಕು. ಅವ್ರನ್ನ ಡೆಪ್ಯೂಟಿ ಡೈರೆಕ್ಟರ್ನ ವಜಾ ಮಾಡಿ ಅಂತಲ್ಲ, ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ಸ್ಥಾನಕ್ಕೆ ನಮ್ಮ ತಾಲೂಕು ದಂಡಾಧಿಕಾರಿಗಳನ್ನ ಅಥವಾ ಅಸಿಸ್ಟೆಂಟ್ ಕಮಿಷನರ್ನ ಆಯ್ಕೆ ಮಾಡ್ಕೋಬೇಕು, ಅದನ್ನು ನೇಮಿಸಬೇಕು ಅಂತಕ್ಕಂಥದ್ದನ್ನ ನಮ್ಮ ಸರ್ಕಾರಕ್ಕೆ ನಮ್ಮ ಆಗ್ರಹ ಆಗಿದೆ.
ಆಡಳಿತಾಧಿಕಾರಿ ಅಲ್ಲ ಸರ್, ಹೇಳಂತಡ್ರಿ, ಹಾಕೋದು ಬೇಡ ಇದು.
ಜೊತೆಗೆ ಈ ರೀತಿ ರೈತರನ್ನ ಸ್ವರ್ಗಕ್ಕೆ ಮಳೆಯಲ್ಲಿ ನೆನೆಸಿ ಕೊಳಸಿ ಬಿಡಬಾರ್ದು. ಒಂದು ಸಾಮಾಜಿಕ ಪ್ರಜ್ಞೆಯನ್ನ, ಒಂದು ಸಾಮಾಜಿಕ ಯೋಚನೆಯನ್ನ ಮಾಡಿ ಊರಿನ ಉಳಿವಿಗೆ, ವ್ಯವಸ್ಥೆಗೆ ಹೋರಾಟ ಮಾಡ್ತಾ ಇದ್ದಾರೆ. ಅವನು ನಿಜವಾಗ್ಲೂ ಒಬ್ಬ ಜನಪ್ರತಿನಿಧಿಗಿನ್ನ ಹೆಚ್ಚು ಇವರು ಅಂತೇಳಿ ನಾನಾದರೂ ಈ ಸಂದರ್ಭದಲ್ಲಿ ರೈತ ಸಂಘದ ಒಂದು ಕೆಲಸವನ್ನು ಶ್ಲಾಘಿಸ್ತೀನಿ. ಈ ರೈತ ಸಂಘ ಹೋರಾಟ ಮಾಡ್ತಿರೋದು ಕೇವಲ ಈ ಬೇಕಾದಂಥ ಸವಲತ್ತುಗಳಿಗೋಸ್ಕರ. ಹುಳಿಯಾರು APMCಯಲ್ಲಿ ಸುಮಾರು 2-2.5 ಎಕರೆ ಜಾಗ ಇದೆ, 2.5 ಎಕರೆ ಜಾಗ ಇದೆ. ಇವತ್ತೊಂದು ಹೊಸ ರಾಗವನ್ನು ತೆಗೆದಿದ್ದಾರೆ ಡೆಪ್ಯೂಟಿ ಡೈರೆಕ್ಟ್ರು. ಏನು ಅಂದರೆ, ಆ ಜಾಗವನ್ನು ಕೋಲ್ಡ್ ಸ್ಟೋರೇಜ್ಗೆ ಇಟ್ಟಿದ್ದೀವಿ ಅಂತ. ಇದು ಹೊಸ ಒಂದು ಸದ್ಯ ವಿಧಾನಸೌಧ ಕಟ್ಟಕ್ಕೆ ಇಟ್ಟಿದ್ದೀವಿ ಅಂತ ಹೇಳಲಿಲ್ಲ, ಅದು ನಮ್ಮ ಅದೃಷ್ಟ. ನಮಗೆಲ್ಲ ಒಂದ್ ಕಡೆಗೆ, ಯಾಕೆಂದ್ರೆ ಹಳ್ಳಿಗಾಡಿನ ರೈತರು ಇಲ್ಲಿ ಇರುವಾಗ ಅವ್ರಿಗೇನೋ ಒಂದು ಹೇಳ್ಬಿಟ್ಟು ಕಳಿಸ್ಬಿಡ್ಬೋದು ಅಂತ. ನೋಡಿ, ತುಮಕೂರು APMCನಲ್ಲಿ ಕೋಲ್ಡ್ ಸ್ಟೋರೇಜ್ ಇಲ್ಲ, ತಿಪಟೂರು APMCನಲ್ಲಿ ಕೋಲ್ಡ್ ಸ್ಟೋರೇಜ್ ಇಲ್ಲ, ಅರಸೀಕೆರೆ APMCಯಲ್ಲಿ ಕೋಲ್ಡ್ ಸ್ಟೋರೇಜ್ ಇಲ್ಲ. ಈ ಕೋಲ್ಡ್ ಸ್ಟೋರೇಜನ್ನು APMC ಒಳಗೆ ಮಾಡ್ತೀನಿ ಅಂತಕ್ಕಂಥ ಒಂದು ಭಾವನೆ ಏನಿದೆ, ಇದು ಮನವಿಯನ್ನು ಸಲ್ಲಿಸಬೇಕು. ಅಲ್ಲಿಂದ ಆದೇಶ ತಗೊಂಡು ಅದನ್ನು ಇಲ್ಲಿ ಮಾಡೇ ಮಾಡ್ತೀವಿ, ಸಂತೆಯನ್ನು ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ. ಈ ತತ್ಕ್ಷಣದಿಂದ ಶಿಫ್ಟ್ ಮಾಡ್ಬೋದ್ರಿ. ಹೈ ಕ್ಲಾಸ್ ಸಿಮೆಂಟ್ ಜಾಗ ಇದೆ, ಸಿಮೆಂಟ್ ಹಾಕೋ ರಸ್ತೆ ಇದೆ, APMC ಮುಂದೆ ಜಾಗ ಇದೆ, APMC ಒಳಗೆ ಜಾಗ ಇದೆ, ಪಕ್ಕದಲ್ಲಿ ಹೋಟ್ಲ್ ಇದೆಯಲ್ಲ ಅದ್ರ ಪಕ್ಕದಲ್ಲಿ ಒಂದು 2 ಎಕರೆ ಜಾಗ ಇದೆ, ಬೇಕಾದಷ್ಟು ಜಾಗ ಇದೆ. ಆದರೆ ಎಲ್ಲೋ ಒಂದು ಕಡೆಗೆ ನಾವ್ಯಾಕೆ ಸಹಕರಿಸ್ಬೇಕು, ಅವ್ರು ಯಾರೋ ರೈತ ಸಂಘದವ್ರು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಧೋರಣೆ ಅವ್ರ ಹತ್ರ ಇದೆ. ಅದಕ್ಕೆ ನಮ್ಮ ವಿರೋಧ ಇದೆ, ನಮ್ಮ ಧಿಕ್ಕಾರ ಇದೆ. ಇವತ್ತು ರೈತ ಸಮುದಾಯಕ್ಕೆ ಏನಾದರೂ ಅವ್ರು ಬೆಲೆ ಕೊಡದೇ ಇದ್ದರೆ ಇನ್ನು 3 ದಿವಸದಲ್ಲಿ ಉಪವಾಸ ಸತ್ಯಾಗ್ರಹ ಇಲ್ಲಿ ಪ್ರಾರಂಭ ಆಗ್ತದೆ. ಅವತ್ತಿನ ಎಲ್ಲ ಕಷ್ಟ ಸುಖಕ್ಕೆ ಇವರೇ ಅಧಿಕಾರಿಗಳೇ ಜವಾಬ್ದಾರಿ ಆಗ್ತಾರೆ. ನಾನು ಇದೇ ಸಂದರ್ಭದಲ್ಲಿ ಮಾನ್ಯ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳನ್ನ ಕೇಳ್ಕೊತೀನಿ, ನಿಮ್ಮ ಕಚೇರಿ ಮುಂದೆ ನಡೀತಾ ಇದೆ, ನಿಮ್ಮ ಕಚೇರಿ ಮುಂದೆ ಸ್ಟ್ರೈಕ್ ನಡೀತಾ ಇದೆ, ಸರ್ಕಾರದ ಗಮನಕ್ಕೆ ತನ್ನಿ, ಬನ್ನಿ, ಇವ್ರಿಗೆ ಸಾಂತ್ವನ ಹೇಳಿ ಒಂದು ದೀಪ್ ದಾರಿಯನ್ನ ತೋರಿಸ್ರಿ, ಇದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ ಅಂತೇಳಿ ಬಹಳ ಜವಾಬ್ದಾರಿಯಾಗಿ ಗೌರವವಾಗಿ ನಾನು ಅವರನ್ನ ಮನವಿ ಮಾಡ್ತಾ ಇದ್ದೇನೆ. ಅವರು ತತ್ಕ್ಷಣ ಇಲ್ಲಿ ಬರಬೇಕು, ಬಂದು ಇವ್ರ ಕಷ್ಟ ಸುಖ ವಿಚಾರಿಸಿ ತಹಸೀಲ್ದಾರ್ನ AC ಅವ್ರನ್ನ ಕರೆಸ್ತಿರೋ ಜಿಲ್ಲಾಡಳಿತವನ್ನು ಕಳಿಸ್ತಿರೋ ಗೊತ್ತಿಲ್ಲ. ಇಡೀ ರಾಜ್ಯದಲ್ಲಿ ತುಮಕೂರು ಜಿಲ್ಲಾಧಿಕಾರಿಗಳು ಬಹಳ ಹೆಸರು ಮಾಡಿದ್ದಾರೆ, ಬಹಳ ಒಳ್ಳೆಯ DCನ ಹೆಸರು ತಗೊಂಡಿದ್ದಾರೆ. ಅವರು ರೈತ ಸಮುದಾಯಕ್ಕೆ ಏನು ನೂರಾರು ಜನ ಇಲ್ಲಿ ಸೇರ್ಕೊಂಡು ಸ್ಥಳೀಯ ಸಂಘ ಸಂಸ್ಥೆಗಳ ಸಹಕಾರದಿಂದ ಒಂದು ಹೋರಾಟವನ್ನು ಮಾಡ್ತಿದ್ದಾರೆ. ಆ ಹೋರಾಟಕ್ಕೆ ಅವ್ರ ಬೆಂಬಲನೂ ಇರಬೇಕು. ಇರ್ತಕ್ಕಂಥ ಸಮಸ್ಯೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ನೋಡಬೇಕು. ಇವತ್ತು ಪೊಲೀಸ್ ಇಲಾಖೆ, ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ? ಹಾಗಾದ್ರೆ ಸರ್ಕಾರಕ್ಕೆ ಮಾಹಿತಿಯನ್ನು ಕೊಟ್ಟಿಲ್ವಾ? ಇದು ಮಾಹಿತಿ ಅಲ್ವಾ? ಸುಮಾರು 50 ಜನ ರೈತರು ಇಲ್ಲಿ ಸೇರ್ಕೊಂಡು ಹಗಲು ರಾತ್ರಿ ಮಳೆ ನೆರಳು ಬಿಸಿಲು ಅಂದೇ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದು ಎಲ್ಲೋ ಒಂದ್ ಕಡೆ ರೈತ ಸಮುದಾಯಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ಹೋರಾಟಗಾರರಿಗೆ ಒಂದು ಶಕ್ತಿಯನ್ನ ತುಂಬುತ್ತಿಲ್ಲ. ಹೋರಾಟಗಾರರನ್ನು ಏನಾರ ಮಾಡಿ ಮನೆ ಕಳಿಸುವಂತ ಒಂದು ಹುನ್ನಾರ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ದಯವಿಟ್ಟು ಅವ್ರು ತಕ್ಷಣ ಬರಬೇಕು. ಮಾನ್ಯ ನಮ್ಮ ಚೀಫ್ ಆಫೀಸರ್, ಇಲ್ಲಿನ ಮುಖ್ಯಾಧಿಕಾರಿಗಳು ಬರಬೇಕು, ಬಂದು ಅಧಿಕಾರಿಗಳ ಗಮನಕ್ಕೆ ತರಬೇಕು. ಇದೊಂದು ಕೇಳ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ. ನಾವಿನ್ನೇನೂ ಕೇಳಿಲ್ಲ. ಇವರೇನಾರ ರೈತ ಸಂಘಕ್ಕೆ ಒಂದು ನಿವೇಶನ ಕೊಡ್ರಿ, ನಮ್ದೊಂದು ದೊಡ್ಡ ಆಫೀಸ್ ಕಟ್ತೀವಿ, ನಮ್ದೊಂದು ಬಿಲ್ಡಿಂಗ್ ಕಟ್ತೀವಿ ಅಂತ ಕೇಳಿಲ್ಲ. ರೈತ ಸಮುದಾಯಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಇವತ್ತು ಮಾರುಕಟ್ಟೆಗೆ ಶಿಫ್ಟ್ ಮಾಡೋಕ್ಕೆ ಕೇಳಿದರೆ ಅದು ಶತಾಯ ಗತಾಯ ಆಗ ತನಕ ಈ ರೈತ ಸಂಘ ಯಾವತ್ತೂ ಕೂಡ ಆ ಸೋಲನ್ನು ಒಪ್ಕೊಳಕ್ಕೆ ನಾವು ರೆಡಿ ಇಲ್ಲ. ಆಗವರೆಗೂ ಅದು ಹೋರಾಟ ಮಾಡೇ ಮಾಡ್ತೀವಿ. ಎಷ್ಟೇ ದಿನ ಅದು ಅಡ್ಡಿ ಇಲ್ಲ ಅನ್ನೋ ಮಾತನ್ನ ಹೇಳ್ತಾ ನಾನು ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧಿ ಅವರಿಗೆ.
ನಾವು ಏನ್ ಕೇಳ್ತಿದೀವಪ್ಪ, ನಾವು ಬೆಳೆದಂಥ ಬೆಳೆಗಳಿಗೆ ಒಂದು ಸುರಕ್ಷಿತವಾದ ಜಾಗ ಕೊಡ್ರಪ್ಪ, ಒಂದು ಗೌರವಯುತವಾಗಿ ನಾವು ಮಾರ್ತಕ್ಕಂಗೆ ಒಂದು ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತಾ ಇದ್ವಿ. ಇವತ್ತು ಈ ಹೋರಾಟ ಮಾಡಿ 13ನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ನಮ್ಮ ಏನು ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಒಂದು ಉಪವಾಸ ಹೆಂಗಿರ್ತಾರೆ ನೋಡ್ಬೇಕು ಅನ್ನೋದೇನಾದ್ರೂ ಮನ್ಸಲ್ಲಿದೆಯೇನೋ ಗೊತ್ತಿಲ್ಲ. ಅದು ಒಂದಿದ್ರೆ ಅದು ಹಾಗೆ ಬಿಟ್ಟು. ಇವತ್ತು ದೇಶದ ಬೆನ್ನೆಲುಬು ಅಂತ ಕರೀತಾರೆ. ಯಾವ ಟೈಮಲ್ಲಿ ಕರೆಯೋದು ಅವ್ರ ಜನಪ್ರತಿನಿಧಿಗಳು? ಚುನಾವಣೆಗಳು ಬಂದಾಗ ಅಷ್ಟೇ. ನಾವ್ ಯಾವಾಗ ಬೇಕು ಅವ್ರಿಗೆಲ್ಲವ? ಎಲೆಕ್ಷನ್ ಬಂದಾಗ ಸಣ್ಣ ಸುಗ್ಗಿ ಮಾಡುವಾಗ ಕಾರ್ ನಿಲ್ಸಿ ಬರ್ತಾರೆ, ಅಣ್ಣ ನಾನು ಹೊರಸ್ತೀನಿ ಅಲ್ಲಿ, ನಾನು ಬಡಿತೀನಿ ಅಲ್ಲಿ, ಬರ್ತೇನೆ ಅಂತವ.
ಹೇಳು
ಇವತ್ತು ಯಾಕೆ ಕಾಣ್ತಿಲ್ಲ ನಾವು?
ಆಚೆದಾ?
ಇದಕ್ಕೆ ನಾವು ಅರ್ಥ ಮಾಡ್ಕೋಬೇಕು. ಜನಪ್ರತಿನಿಧಿಗಳಿಗೆ ನಾನು ನೇರವಾಗಿ ಹೇಳೋದಿಷ್ಟೇ, ಈ ಸಲ ಚುನಾವಣೆಗಳಲ್ಲಿ ನಿಮಗೆ ತಕ್ಕ ಉತ್ತರವನ್ನ ಇವತ್ತು ರೈತರು ಕೊಡ್ತಾರೆ. ಯಾಕಂದ್ರೆ ಎಲ್ಲಾರ ಮನೆಗೂ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ ಇವತ್ತು, ಯಾರ ಮನೆಗೂ ಅವಿದ್ಯಾವಂತರಿಲ್ಲ. ಸೂಕ್ಷ್ಮವಾಗಿ ಚಿಕ್ಕನಾಯಕನಹಳ್ಳಿ ಜನತೆ ಗಮನಿಸ್ತಾ ಇದ್ದಾರೆ. ಹುಳಿಯಾರನ್ನ ಇವತ್ತು ತಾಲೂಕು ಮಟ್ಟಕ್ಕೆ ತಗೊಳ್ಬೇಕು ಅಂತ ಹಲವಾರು ಜನ ಹೋರಾಡ್ತಾ ಇದ್ದಾರೆ ಇವತ್ತು. ಅಟ್ಲೀಸ್ಟ್ ನಾವು ಬೆಳೆದಂತ ಬೆಳೆಗೊಂದು ಮಾರುಕಟ್ಟೆ ಕೊಡ್ರಪ್ಪ ಅನ್ನೋ ಕೊಡಕ್ಕಾಗ್ತಿಲ್ಲ. ತಾಲೂಕು ಕೇಂದ್ರ ಆದ್ರೆ ಇನ್ನೂ ಏನೇನೋ ಸೌಲಭ್ಯಗಳು ಬರ್ತದೆ, ಎಲ್ಲಿ ಕೊಡಕ್ಕಾಗುತ್ತೆ ನಿಮ್ ಕೈಲಿ? ಆಗಲ್ಲ ಇದು. ನಿಜಕ್ಕೂ ಹೇಳ್ತೀನಿ, ಇವತ್ತು ರೈತರು ಶಾಪ ನಿಮಗೆ ತಡ್ತಂಗಿರಲ್ಲ. ಅಧಿಕಾರಿಗಳು ಏನಿದ್ದೀರಾ, ನಿಮ್ಮ ತಂದೆ ತಾಯಿ, ನೀವೇನು ಅಫಿಷಿಯಲ್ ವರ್ಕ್ನಿಂದಲೇ ಬಂದಿಲ್ಲ, ನಿಮ್ಮ ತಂದೆ ತಾಯಿಗಳು ಕೂಡ ರೈತರೇ ಆಗಿರ್ತಾರೆ. ಯಾಕೆ ಇವತ್ತು 13ನೇ ದಿನ, ಒಂದಿನ ಅಲ್ಲ ಎರಡು ದಿನ ಅಲ್ಲ, 13ನೇ ದಿನಕ್ಕೆ ಬಂದಿದ್ದೆ ಅಂದ್ರೆ ಒಂದು ಸರಿಯಾದ ಒಂದು ಆಡಳಿತಾತ್ಮಕವಾಗಿ ಒಂದು ಕುತ್ಕೊಂಡು ಚರ್ಚೆ ಮಾಡಿ ಒಂದು ವ್ಯವಸ್ಥೆ ಕೊಡಕ್ಕಾಗಿಲ್ಲ ಅಂದ್ರೆ ಚಿಕ್ಕನಾಯಕನಹಳ್ಳಿ APMC ತರಕಾರಿ ಮಾರ್ಕೆಟ್ ಇಲ್ವಾ? ಹುಳಿಯಾರು ಸಪ್ರೇಟ್ ಇದೆಯಾ ಏನಾದ್ರು?
ಗುಬ್ಬಿಲಿಲ್ವಾ?
ಅಲ್ಲ, ಗುಬ್ಬಿನಲ್ಲಿದೆ, ಚಿಕ್ಕನಾಯಕನಹಳ್ಳಿಗಿದೆ, ಹುಳಿಯಾರ್ಗೆ ಯಾಕೆ ಅವಕಾಶ ಕೊಡ್ತಿಲ್ಲ? ನಿಜಕ್ಕೂ ನಾನು ಈ ಸಂದರ್ಭದಲ್ಲಿ ಕೈ ಮುಗ್ದು ಹೇಳ್ತೀನಿ, ರೈತರನ್ನ ಗೋಳಾಡಿಸ್ಬೇಡ್ರಿ, ರೈತರಿಗೊಂದು ಅವಕಾಶ ಮಾಡ್ಕೊಡಿ. ಅವ್ರು ಏನು ಕೇಳ್ತಿಲ್ಲ, ಒಂದು ಮೂಲಭೂತ ಸೌಕರ್ಯ ಕೊಡಿ, ಕುಡಿಯೋ ನೀರು ಕೊಡಿ, ಅಟ್ಲೀಸ್ಟ್ ಕುಡಿಯೋ ನೀರು ಕೊಡ್ರಯ್ಯ. ಅದು ಆಗಲ್ವಾ ನಿಮ್ಗೆ? ನಿಮ್ಮನ್ನು ಓಟಾಗಿ ಗೆಲ್ಸಿದ್ಕೆ ಅದು ಆಗ್ತಿಲ್ವಾ? IAS ಮಾಡಿದ್ರಿ, ಬಂದ್ ಕುಂತಿದ್ರಿ ಆ ಸ್ಥಳದಲ್ಲಿ, ಏನು ಕುಡಿಸಿರೋದು ನಮಗೆ ಗೊತ್ತಾಗಲ್ರಪ್ಪ. ನಾವು ರೈತರು, ನಾವ್ ಎಷ್ಟೊತ್ತಿರು ಹೊಲದಲ್ಲೇ ಕೆಲಸ ಮಾಡ್ಬೇಕು. ನಮ್ಮ ಸಮಸ್ಯೆಗಳನ್ನ ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಏನು ಈ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ, ಅವ್ರಿಗೆ ತಿಳಿಸ್ಬೇಕು, ಜಿಲ್ಲಾಧಿಕಾರಿ ತಿಳಿಸ್ಬೇಕು. ತಿಳಿಸಿ ನಾವು ಕೇಳೋದೇ ಬೇಡ ನಿಮ್ಮನ್ನ, ನೀವೇ ಬಂದು ನಮಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಇವತ್ತು ಕೂರ್ಸಿದ್ರೆ ಅಲ್ಲಿ ಪ್ರತಿದಿನ ಊಟ ಬಿಟ್ಟು ಕೆಲಸ ಬಿಟ್ಟು ಬಂದು ಕೂರ್ಸಂತ ಬಂದಿರಲ್ಲ, ನಮ್ಗೆ ಏನು ಕರೆ ಬೇಕು ನೀವೆಲ್ಲ IAS IPSಗಳು? ದಯಮಾಡಿ ನಿಜಕ್ಕೂ ರೈತರದ್ದು ಒಂದಲ್ಲ ಸಮಸ್ಯೆ. ನಫೆಡ್ ಓಪನ್ ಮಾಡಿರೋ ಕೊಬ್ಬರಿಲಿ ಅದು ಹೋರಾಟ ಮಾಡ್ಬೇಕಾತು. ಆ ಕೊಬ್ಬರಿ ಎಲ್ಲ ಎಣ್ಣೆಗಾರಿದ್ರಪ್ಪ, ಕೊಬ್ಬರಿ ತಗೊಂಡ್ರಿಂದ ಅದಕ್ಕೂ ಹೋರಾಟ ಮಾಡ್ಬೇಕಾಗ್ ಬಂತು. ಆ ಕೊಬ್ಬರಿ ದುಡ್ಡು ಹಾಕ್ರಿಂದ ಅದಕ್ಕೂ ಹೋರಾಟ ಮಾಡ್ಕೋಬೇಕ ಬಂತು. ಇವತ್ತು ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಚಿಕ್ಕನಾಯಕನಹಳ್ಳಿ ಜನ ಪಾಪ ಮಾಡ್ಯಾರೆ ಅಂತ ಹೇಳ್ತೀನಿ. ದಯವಿಟ್ಟು ಉಪವಾಸ ಮಾಡಕ್ಕಂತ ಅವಕಾಶ ಮಾಡ್ಕೊಡ್ಬೇಡಿ. ಅಷ್ಟೊತ್ತಿಗೆ ನಮ್ಗೆ ಏನ್ ಕೇಳ್ತಿದೀವಿ ಅದ್ ಕೊಡಿ, ನಾವೇ ನಿಮ್ಮನ್ನ ಏನು ಕೇಳ್ತಿಲ್ಲ. ನಮ್ಗೊಂದು ವ್ಯವಸ್ಥಿತವಾದ ಜಾಗ ಬೇಕು, ಕುಡಿಯೋ ನೀರು ಬೇಕು, ಶೌಚಾಲಯ ಬೇಕು ಅಂತ ಕೇಳ್ತೀವಿ ಅಲ್ವೇನ್ರಪ್ಪ? ಏನೇ ಕೇಳಿದೀವಿ ಅವ್ರನ್ನ.
ಅಷ್ಟೇ ಅಷ್ಟೇ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರಿಗೆ.
ಜಯವಾಗ್ಲಿ, ಜಯವಾಗ್ಲಿ, ಜಯವಾಗ್ಲಿ. ನಮ್ಮ ರೈತ ಸಂಘದ, ರಾಜ್ಯ ರೈತ ಸಂಘದ ಹೋರಾಟ 13ನೇ ದಿನಕ್ಕೆ ಕಾಲಿಟ್ಟಿದೆ. ಆದ್ರೂ ಯಾವ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗ್ಲಿ ಅವ್ರಿಗೆ ಯಾವ ಇನ್ನೂ ತಿಳುವಳಿಕೆ ಆಗಲಿ ಮನವರಿಕೆ ಆಗಲಿ ಇನ್ನೂ ಆಗಿಲ್ಲ. ಆದರೆ ನಮ್ಮ ಹುಳಿಯಾರಿನ ಜನತೆ ನಮ್ಮ ಹೋರಾಟಕ್ಕೆ ತುಂಬಾನೇ ತುಂಬಾನೇ ಸಹಕಾರವನ್ನ ನೀಡಿದ್ದಾರೆ. ಹಾಗಾಗಿ ಚಿಕ್ಕಬಿದ್ರೆ ಕೊಬ್ಬರಿ ವರ್ತಕರಾದ ಪ್ರದೀಪ್ ರವರು, ಮಹಾದಾನಿಗಳು, ನಂದಿ ಟ್ರೇಡರ್ಸ್ ಅವರು ಒಂದು ಬ್ಯಾಗ್ ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ ಒಂದಿನದ ರೇಷನ್ ಅನ್ನು ಅವರು ಕೊಟ್ಟಿದ್ದಾರೆ.
ಒಂದಿನ ಊಟ, ಒಂದಿನ ಊಟ,
ಹಾಗೆ ಮತ್ತೆ ರಕ್ಷಣಾ ವೇದಿಕೆಯವರು ಕೂಡ ಒಂದು ಬ್ಯಾಗು ಅಕ್ಕಿ, ಎಣ್ಣೆ, ಬೇಳೆ ಒಂದು ಇದನ್ನ ಕೊಟ್ಟಿದ್ದಾರೆ.
ಒಂದಿನ ಊಟ,
ಈಗ ಗ್ರಾಮ ದೇವತೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಮಿಟಿಯವರು ಒಂದು ಬ್ಯಾಗ್ ಅಕ್ಕಿ, 5 ಲೀಟರ್ ಎಣ್ಣೆ, ಒಂದಿನದ ಎಲ್ಲ ವ್ಯವಸ್ಥೆನ, ಬೇಳೆ, ಸಾಂಬಾರು ಪದಾರ್ಥ ಎಲ್ಲವನ್ನೂ ಕೊಟ್ಟಿದ್ದಾರೆ. ಹಾಗೂ ಗ್ರಾಮ ದೇವತೆ ಉಳಿಯಾರಮ್ಮನವರ ದೇವಸ್ಥಾನದ ಕಮಿಟಿಯವರಿಂದ ಒಂದು ಚೀಲ ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ ಪದಾರ್ಥಗಳು ನಮಗೆ ನೀಡಿರ್ತಾರೆ. ಅವರ ಸಹಕಾರಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ ಅಂತ ಹೇಳಿ ನನ್ನ ಮಾತು.
FIR ಆದ್ರು ಮಾಡಲಿ ಅಥವಾ ಯಾವ್ದಾದ್ರು ಮಾಡಲಿ, FIR ನಾವು ಮಾಡ್ತೀವಿ.
ಹ್ಞೂ ಸರ್,
FIR ಬೇಡ, ಲೊಕೇಶನ್ ರೆಡಿ ಇದೀವಿ.
ಅದನ್ನೇ. ಹ್ಞೂ ಸರ್.
ನಮ್ಗೆ ಅದು ಸಿಗ್ತಿಲ್ಲ ಕರೆಕ್ಟಾಗಿ.
ಈಗ ಸರ್, ಈಗ ಎಷ್ಟು ಜನ ಇಲ್ಲಿ ಬಂದು ಈ ಸೈಟ್ಗಳದ್ದು ಡೆವಲಪ್ಮೆಂಟ್ದು ಲೇಔಟ್ಗಳು ದಂಧೆ ಮಾಡ್ತಾ ಇದ್ದಾರೆ. ನಮ್ಮವ್ರಿಗೆ ಯಾಕೆ ಸಿಗಲ್ಲ ಸರ್?
ಇಲ್ಲ ತಕ್ಕಂದ್ರೆ
ನೀವು ಬ್ರೋಕರಿಗೆ ಕೊಡಿ ಸರ್. ನೀವೊಬ್ರು ಈಗ ಹೇಳ್ದಾಗ ನಾವು 4 ಜನ ಇರ್ತೀವಿ, 10 ಜನ ಸೇರಿದಾಗ ಅವನೇ ಅವನು ಹೇಳಕ್ಕೆ, ಅವನೇ ಅವನು ಕೇಳಕ್ಕೆ ಅಂತ. ನಾನು 1991 ವರ್ಷಗಳಲ್ಲಿ ಕೆಲಸ ಮಾಡಿದ್ದೀನಿ. ಈಗ ಕೆಲಸ ಮಾಡೋರು ಹೆಂಗೆ ಅಂದರೆ ಸೋತ್ ಕೆಲಸ ಮಾಡೋಂಗಾಗಿದೆ. ಗೆದ್ದೇ ಗೆಲ್ತೀವಿ ಅಂತಲ್ಲ, ಕೆಲಸ ಮಾಡೋ ಆಸೆಗೆ ಸೋತು ಸೋತು ಕೆಲಸ ಮಾಡೋಂಥ ಸ್ಥಿತಿ. ಈಗ ಹುಳಿಯಾರ್ ಪಂಚಾಯತಿನ ಎಲ್ಲನೂ ಆಗುತ್ತೆ, ಅದೊಂದು ಯಾಕಾಗಲ್ಲ? ಅದೊಂದು ಯಾಕಾಗಲ್ಲ ಸರ್? ಕಸ ವಿಲೇವಾರಿ ಜಾಗ ಇರ್ಬೋದು ಸರ್.
ಇಲ್ಲ, ಯಾವುದು
ಈಗ ಒಂದು ಮನುಷ್ಯನಿಗೆ ಒಂದು ಇಂಟ್ರೆಸ್ಟ್ ಬಹಳ ಮುಖ್ಯ. ಈಗ ನೀವು ತುಮಕೂರಿಂದ ಇಲ್ಲಿಗೆ ಬಂದಿದ್ದು ಒಂದು ಇಂಟ್ರೆಸ್ಟು. ನೀವು ಬರ್ದಲ್ಲೇ ತುಮಕೂರಲ್ಲೇ ಕೂತ್ಕೊಂಡು ಮಾಹಿತಿ ತಗೊಂಡು ಫೈಲ್ ಮಾಡಿ.
ಬಟ್ ಏನಾಗುತ್ತೆ, ಜಾಗ ನೋಡ್ದಲ್ಲೇ ನಾವು ಓಡಾಡ್ದಲ್ಲೇ ಹೆಂಗಾಗುತ್ತೆ?
ಹಾಂ, ಹಂಗಾಗಿ ಅದಕ್ಕೊಂದು ಇಂಟ್ರೆಸ್ಟ್ ಅನ್ನೋದು ಪಂಚಾಯತಿ ಅಥವಾ ಒಂದು ಸಮಾಜದ ಮೇಲೆ ಅಥವಾ ನಾವು ಮಾಡೋ ನೌಕರಿ ಮೇಲೆ ಒಂದು ಗೌರವ ಅಂತೂ ಖಂಡಿತ ಬೇಕಲ್ವ ಸರ್? ಈಗ ಚಂದ್ರಪ್ಪ ಎಷ್ಟು ವಿದ್ಯಾವಂತನೋ ಗೊತ್ತಿಲ್ಲ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಂಗಾಗಲಿ, ಮೊನ್ನೆ ಚಂದ್ರಶೇಖರ್ ಅವರಂಗಾಗಲಿ ಅಂತ ನಾವು ಅನ್ಸಲ್ಲ. ಅವನು ಹೋರಾಟ ಮೊದಲನೇದು, ಅವನ ಹೋರಾಟ ಮನೋಭಾವ ಮೊದಲನೇದು. ಹಂಗಾಗಿ ಏನೇ ಆಗಿರಲಿ ನಾವೆಲ್ಲ ಚಂದ್ರಣ್ಣಂಗೆ 100% ಸಪೋರ್ಟ್ ಮಾಡ್ಕೊಂಡು ಇದೊಂದು ಗೆಲ್ಲೇಬೇಕು. ಹಿಂದೆ ಉಳಿಯಾರ್ನಲ್ಲಿ
ಸರ್ ಈಗ ತಾವು ಹೇಳಿದ ಎರಡು ಆಯ್ತು. ಈಗ ಅಲ್ಲಿ APMC ಏನು ಹಾಕಿದ್ದಾರೆ, ಅವ್ರ ಸೆಕ್ರೆಟ್ರಿ ಇದು ಮಾಡ್ತಿರಲ್ಲ, ಆಗಲ್ಲ ಅಂತ ಹೇಳಿ ತಹಶೀಲ್ದಾರ್ ನಾವು ಜಾಗ ಯಾರು ಇನ್ನೂ ನೋಡಿಲ್ಲ ಅಂತ ಸಿಗ್ತಾ ಇರೋದ್ರ ಪ್ರಕಾರ ಅಲ್ಲಿವರೆಗೂ ನಮ್ಗೆ ಅದೇ ಜಾಗ ಸೂಟಬಲ್ ಇರೋದು, ಅದನ್ನೇ ನಮಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ DC APC letter ಹಾಕ್ತಿದ್ದಾರೆ.
ಹಾಂ ಸರ್, ಹ್ಞೂ ಸರ್, ಹ್ಞೂ ಸರ್,
ಇವಾಗ ಇದು ಮಾಡ್ತಾ ಇದ್ದಾರೆ.
ಹ್ಞೂ ಸರ್.
ಅದ್ರ ಪ್ರಕಾರ ಬಂದು ಜಾಗ ಅರ್ಜೆಂಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ.
ಆಮೇಲೆ ಸರ್, DD ಆಗಲಿ JD ಆಗಲಿ ಅವ್ರ ಒಪಿನಿಯನ್ ಕೊಡೋಂಗಿಲ್ಲ ಸರ್. ಇದು ಸಮಾಜದ್ದು, ಇದು ಕರ್ನಾಟಕ ಸರ್ಕಾರದ್ದು.
ಅದಕ್ಕೆ ಸರ್ ಅದಕ್ಕೆ ಈಗ ಏನು ಮಾಡಿದ್ದಾರೆ ಗೊತ್ತಾ ಸರ್?
ಅವರು ಏನು ಮಾಡ್ತಾ ಇದ್ದಾರೆ? ಹಾಂ,
ಅದಕ್ಕೆ ಡೈರೆಕ್ಟ್ ಜಿಲ್ಲಾಡಳಿತ ಬರೀತಾರೆ.
ಅದೇ ಸರ್. ಈಗ ನಾನು DC ಅವ್ರನ್ನ ಇವತ್ತಿನ ಮಾಧ್ಯಮದ ಮೂಲಕ ನಾವು ಕೇಳಿದ್ದೀವಿ, DC ಅವ್ರ ಮಧ್ಯೆ ಬರ್ಬೇಕು ಸರ್. ಒಂದು ಊರಿನಲ್ಲಿ 30,000 ಜನ ಇದ್ದಾರೆ ಒಂದು ಪಟ್ಟಣ ಪಂಚಾಯತಿನಲ್ಲಿ ಸರ್.
ಅಲ್ಲ, ಮೇಡಮ್ ಹೇಳ್ಯಾರ ರಿಪೋರ್ಟ್ಗಳೆಲ್ಲ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ
ಅಲ್ಲ, ಈಗ ನಮ್ಮ
ಅಲ್ಲಲ್ಲ,
ಅವರೇ ರಿಪೋರ್ಟ್ ಹಾಕ್ತಾ ಇರೋದು.
ಗಿಡ್ನಾಗರಳ್ಳಿನ
ಹ್ಞೂ ಸರ್,
ಅವರೇ ಹೇಳಿ ಅಲ್ಲಿ, ಯಾಕಂದ್ರೆ ಇಲ್ಲಿ ಅವ್ರಿಗೆ ಅಲ್ಲಿ ಇರೋದನ್ನು ಸ್ಥಳೀಯವಾಗಿ ಏನು ಸಮಸ್ಯೆ ಇದೆ ಅಂತ ಹೇಳಿ ಯಾರಾದ್ರು ಒಬ್ರು ನಾವು ಅಕಸ್ಮಾತ್ ಇವರು ಅಥವಾ ತಹಸೀಲ್ದಾರ್ ಯಾರಾದ್ರು ಬಂದು ನೋಡ್ಬೇಕು, ಈಗ ಕೆಲಸ ಮಾಡಿದ್ದಾರೆ ಮತ್ತೆ ಇವ್ರು ವರದಿನೂ ಕಳಿಸ್ತಾ ಇದ್ದಾರೆ, ನಿಮಗೆ ಕಾಪಿ ನಿಮಗೂ ಹಾಕ್ತಾರೆ ಬರುತ್ತೆ.
ಹ್ಞೂ ಸರ್, ಹ್ಞೂ ಸರ್,
ಆಮೇಲೆ ಕಟ್ಟೆ ಜಾಗಕ್ಕೆ ಅಲ್ಲಿ ಬಂದು ವೆಯ್ಟ್ ಮಾಡ್ತಿದ್ದಾರೆ, ಅಲ್ಲಿ ನೋಡ್ಕೊಂಡು ನಾನು ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ
ಖಂಡಿತ ಧನ್ಯವಾದ ಸರ್. ಇದರಲ್ಲಿ ತಮ್ಮದು ಒಂದು ಸಹಕಾರ ಇದೆ ನೋಡಿ. APMC ಇರೋದು ರೈತರಿಗೋಸ್ಕರ, ಅಧಿಕಾರಿಗಳಿರೋದು ಬಿಲ್ಡಿಂಗ್ಗೆ. ಅಧಿಕಾರಿಗಳು ಬೇಕಾಗಿರೋದು ಬಿಲ್ಡಿಂಗು, ಕುರ್ಚಿ ಅವೆರಡು ಇದ್ದಾವೆ.
ಖಾಲಿ
ಆದರೆ ಅದ್ರ ಮುಂದೆ ಯಾರು ಓಡಾಡಂಗಿಲ್ಲ ಅಂತ ಸ್ಥಿತಿನಲ್ಲಿ ಅಲ್ಲಿ APMC maintain ಮಾಡಿರೋರು. ಅದ್ರ ಬಗ್ಗೆ ಒಂದು ಚೂರು ಅವ್ರಿಗೆ ಯಾರಿಗೂ ಕಾಳಜಿ ಇಲ್ಲ ಅಂತ ಕೆಟ್ಟ ಸ್ಥಿತಿಲಿ APMC ಇದೆ. APMC guest house ಅಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಸರ್? ಯಾರು ಅಧಿಕಾರಿ ಬಂದು ನಾನು APMC guest ಹೌಸಲ್ಲಿ ಇರ್ತೀನಿ, ಕಾಲೇಜ್ ಗೆಸ್ಟ್ ಹೌಸಲ್ಲಿ ಇರ್ತೀನಿ, ಇನ್ನೊಂದು ಗೆಸ್ಟ್ ಹೌಸಲ್ಲಿ ಇರ್ತೀನಿ ಅಂತ ಅಂತಿದ್ರು. ಹುಳಿಯಾರ್ APMC ಅಷ್ಟರ ಮಟ್ಟಿಗೆ ಇಟ್ಕೊಂಡಿದ್ದಾರೆ. ಆ DD ಆಗಿರ್ಬೋದು, ಅದರ ಆಡಳಿತಾಧಿಕಾರಿ ಆಗಿರ್ಬೋದು, ಹಾಂ, secretary DD incharge, DD secretary incharge ಇದ್ದಾರಂತೆ ಸರ್.
ಸೆಕ್ರೆಟರಿ
ಆ DDನೇ ಸೆಕ್ರೆಟರಿ ಇನ್ಚಾರ್ಜ್. ಹೌದು, ಇಲ್ಲಿ ಸೆಕ್ರೆಟರಿ ಇಲ್ಲ.
ಹೌದಾ?
ಹೌದು
ಇಲ್ಲ, ಸೆಕ್ರೆಟರಿ ಇಲ್ಲ ಇಲ್ಲಿ.
DD
ಇದು ಡೆಪ್ಯೂಟಿ ಡೈರೆಕ್ಟರ್ of ಇದು ಸರ್, ಅಗ್ರಿಕಲ್ಚರ್ ಮಾರ್ಕೆಟ್.
District officer,
District director,
district director
ಹಾಂ ಹೌದು ಹೌದು, deputy director.
deputy director ಅಂದ್ರೆ ಡೆಪ್ಟಿ ಡೈರೆಕ್ಟರ್ ಹಾಂ ಯಾರು
Rajanna.
ಜಿಲ್ಲೆಗೆ ಒಬ್ರು ಇರ್ತಾರೆ ಸರ್, Secretary incharge.
ಅವರೇ ಇದಕ್ಕೂ ಇನ್ಚಾರ್ಜ್. Taluk ಒಬ್ಬೊಬ್ಬರು ಇರ್ತಾರಲ್ಲ.
ಇದು ನಮ್ಮದು ಇದೇ taluk ಕೇಂದ್ರ ಇದೆ ಸರ್, ಚಿಕ್ಕನಾಯಕನಹಳ್ಳಿ ಅಲ್ಲ,
ವೆಕೆಟ್ ಇದೆ sir, post ಖಾಲಿ ಇದೆ,
ಹಾಂ,
Huliyar APMC main market Huliyar sir,
main market.
Main market
Huliyar. ಆಮೇಲೆ ನಿನ್ನೆ ತಹಸೀಲ್ದಾರ್ ಇನ್ಸ್ಪೆಕ್ಷನ್ ಮಾಡಿದಾಗ ಅವ್ರು ಮಾತು ಹೇಳಿದ್ರು, ಅದನ್ನು ನಾವು ಕೋಲ್ಡ್ ಸ್ಟೋರೇಜ್ಗೆ ಇಟ್ಕೊಂಡಿದ್ದೀವಿ ಅಂತ.
ಅಯ್ಯೋ, ಆ ನೋಡೋಣ ಅವ್ರು
ಇಲ್ಲ ಒಂದು ನಿಮಿಷ, ಅಲ್ಲಲ್ಲ ಒಂದು ಸೆಕೆಂಡ್ ಮನುಷ್ಯ, ಅವ್ರು ಅದನ್ನು ಸಮರ್ಥಿಸ್ಕೋಬೇಕು.
ಅಲ್ಲ, ಈಗ
ಯಾವ ದಾಖಲೆಯಲ್ಲಿದೆ ಸರ್? ಇದು ನಮ್ಮ ಸಮುದಾಯಕ್ಕೆ ಮೋಸ ಮಾಡ್ದಂಗಲ್ವಾ? ಅವ್ರು ಏನೇನೋ ಹೇಳ್ಬಾರ್ದಲ್ವಾ?
ಸರ್ ಇನ್ನೊಂದು ಇದನ್ನ ದಾಖಲಾತಿ ಆಮೇಲೆ ಕೊಡ್ಲಿಲ್ಲ ಯಾಕೆ
ಅಲ್ಲ ಸರ್, ಈಗಲೇ ಕೊಡ್ಬೇಕು ಅವರು.
ಸರ್ ತುಮಕೂರು ಅಷ್ಟು ವ್ಯವಹಾರ ನಡೀತದೆ, ತುಮಕೂರಲ್ಲಿಲ್ಲ. ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತದೆ, ತಿಪ್ಟೂರ್ನಲ್ಲಿಲ್ಲ, ಬೇರೆ ಎಲ್ಲೂ ಬೇಡ.
ಸರ್? ಇಲ್ಲ, ಈಗ ನಾವು ಹೇಳಿದ್ವಲ್ಲ, ನೀವೇನು ವಿಸಿಟ್ ಮಾಡಿದ್ರಲ್ಲ ಇದು ಫೋಟೋ ಡಾಕ್ಯುಮೆಂಟೇಶನ್ ಸರ್ ಈಗ ಬರೀತಾ ಇದ್ದಾರೆ, ನಿಮ್ಮ ಲೆಟ್ರ್ ಬರ್ದು ನೀವು AC madam ಹೋಗ್ತಾ ಇದ್ದೀನಿ ಅಂತ ಇಷ್ಟೊತ್ತಿಗಾಗಲೇ ರೆಡಿ ಮಾಡಿರ್ತಾರೆ ಅನ್ಸುತ್ತೆ.
ಹ್ಞೂ ಸರ್, ಹ್ಞೂ ಸರ್.
ಮತ್ತೆ ನಮಗೂ ಒಂದು ಜಾಗ ಕೇಳಿದ್ದಾರೆ, ನೀವೆಲ್ಲ ರೆಡಿ ಮಾಡಿ ನಾವು ನೋಡ್ತೀವಿ ಅಂತ ಹೇಳಿ ಜಾಗ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ.
ಅಲ್ಲಿ ಕಾಯ್ತಾ ಇದ್ದಾರೆ ಸರ್ವೇಯರ್ ಇವರೆಲ್ಲ ಬಂದು ಕಾಯ್ತಿದ್ದಾರೆ.
ನಾನು ನಿಮ್ಮನ್ನೆಲ್ಲ ಒಂದ್ಸತಿ ತಿರ್ಗಿ ಅಲ್ಲಿಂದ ಹಂಗೆ ಹೋಗೋಕ್ಕಾಗುತ್ತೆ ಅಂತ ಹೇಳಿ ದೂರ ಬಂದು ವಾಪಸ್ ಹೋಗೋದು ಸರಿಯಾಗಲ್ಲ ಅಂತ
ಅಲ್ಲ, ನೀವು ನಿಮ್ಮ ಅಭಿಮಾನಕ್ಕೆ ಸಹಕಾರ,
ಆಮೇಲೆ
ಸರ್
ನಿಮ್ಮ ಅಭಿಮಾನಕ್ಕೆ ಧನ್ಯವಾದ.
ಸುಂಕ ವಸೂಲು ಮಾಡಬಾರ್ದು ಅಂತ ಅವ್ರಿಗೊಂದು ತಾಕೀತ್ ಮಾಡಿ ಹೇಳೋದು. ಸುಂಕ ವಸೂಲು ಮಾಡಿದ್ರೆ ನಾವು ಸುಮ್ಕಿರಲ್ಲ.
ಸರ್ ಅಲ್ಲೇನಾಗುತ್ತೆ ಅಂದ್ರೆ ಲೋಕಲ್ ಅಥಾರಿಟಿಲಿ, ಯಾಕೆಂದ್ರೆ ಇಲ್ಲಿ ಡಿಸಿಷನ್ ಒಂದು ಕೌನ್ಸಿಲ್ ಎಲ್ಲ ಇರೋದಕ್ಕೋಸ್ಕರ ಹಣಕಾಸಿನ ವ್ಯವಹಾರದಲ್ಲಿ ನಾನು ಡೈರೆಕ್ಷನ್ ಕೊಡೋಕ್ಕಾಗಲ್ಲ.
ಆಮೇಲೆ
ಬೇರೆ ಎಲ್ಲ ಹೇಳಿದ್ರಲ್ಲ ನೀವು, ಎಲ್ಲರಲ್ಲೂ ನಾನು ನಿಮ್ಮ ಜೊತೆ ಓಡಾಡ್ಬೋದು. ಬಟ್ ಇಲ್ಲಿ ಆ ರೆವಿನ್ಯೂ ಮುನ್ಸಿಪಲ್ ರೆವಿನ್ಯೂ ಬಂದಾಗ ಇವ್ರಿಗೆ ಗೊತ್ತಿರುತ್ತೆ ಸೆಂಟರ್ಗೆ. ಈಗ ಯಾವ್ದೋ ಒಂದು
ಗಾಡಿ
ಈಗ ನಾನು ಕೂಡ ಅದನ್ನು ಚರ್ಚೆ ಮಾಡಿದೀವಿ ಸರ್.
ಪಂಚಾಯತಿ ಇದ್ದಾಗೂ ಸಹ ನಾನು ಹೊರಗಡೆಯಿಂದ ಬಂದು ನಿಮ್ಗೆ ಈ ಥರ ಕ್ರಮ ಮಾಡಬೇಡಿ ಅಂತ ಹೇಳಿ ಇದಾಗುತ್ತೆ.
ಸರ್ ಏನಾಗುತ್ತೆ, ಅದನ್ನು ಒಪ್ಕೋತೀವಿ, ಸ್ಥಳೀಯವಾಗಿ ಅದೊಂದು ಇತ್ಯರ್ಥಕ್ಕೆ ಬರ್ತೀವಿ. ಅವ್ರೂ ನಾವು ಸಹಕಾರ ಕೊಡ್ರಪ್ಪ ಅಂತ
ಸ್ಥಳೀಯವಾಗಿ ಇದು ಮಾಡಿ
ಸರಿ, ಈಗ ಆಯ್ತು, ಇಲ್ಲಿ ಹೊರಟು, ಇಲ್ಲಿ ಎಲ್ಲ ಡಾಕ್ಯುಮೆಂಟ್ 2 ನಿಮಿಷಕ್ಕೆ
ಅವ್ರಿಗೆ ಕೇಳ್ತೀವಿ, ಅದಾಗುತ್ತೆ. ಬಟ್ ಸರ್, ಇದು APMC ಅವ್ರನ್ನ ಕೇಳಿ ನಾವೇನು ಮಾಡೋಂಥದ್ದಿಲ್ಲ ಸರ್.
ಅಲ್ಲ, ಡೈರೆಕ್ಟಾಗಿ ಹಾಕಿದ್ದಾರೆ ಹೇಳಿದ್ನಲ್ಲ
APMC ಇರೋಂಥದ್ದು ರೈತರದು, ಸರ್ಕಾರದ್ದು, ಅವ್ರು ಬರೀ ಅಧಿಕಾರಿ ಅಷ್ಟೇ.
ಸರ್, ತಹಶೀಲ್ದಾರಿಗೆ ಡೈರೆಕ್ಟಾಗಿ ಹಾಕಿದ್ದಾರೆ.
ಹ್ಞೂ ಸರ್, ಹ್ಞೂ ಸರ್,
ತಹಶೀಲ್ದಾರು ಡೈರೆಕ್ಟಾಗಿ ಅದೇ ಸೂಕ್ತವಾಗಿದೆ ಅಂತ ಹೇಳಿ ಹಾಕಿದ್ದಾರೆ.
ಹ್ಞೂ ಸರ್, ಹ್ಞೂ ಸರ್, ಹೌದು.
ಸರಿ
ತನ್ನೆ ಬಂದವರು ಸರ್, ಪ್ರತಿ ಹೆಜ್ಜೆ ಹೆಜ್ಜೆನೂ ಇನ್ಸ್ಪೆಕ್ಷನ್ ಮಾಡಿದ್ದಾರೆ ಸರ್ ಅವರು.
ಹೇಳಿ ಹೇಳಿ ಹೋಗಿದ್ದು, ನಾವೇ ಹೋಗಿ ಎಲ್ಲ ಜಾಗ ತೋರಿಸಿದ್ವಿ.
ಮಾಡಿದ್ದಾರೆ. ಮತ್ತೆ ಇವಾಗ ಲೆಟರ್ ಇನ್ನೊಂದು ಜಸ್ಟ್ ಕಾಪಿ ಬರ್ತದೆ, ಸೂಕ್ತವಾಗಿದೆ ಅಂತೆಲ್ಲ ಹೇಳಿ ನಾನು ಸುಮಾರು ಒಂದು ಅರ್ಧ ಮುಕ್ಕಾಲು ಅವರ್ ಅಲ್ಲೇ ಇದ್ದೆ. ನಾವು ಇಲ್ಲಿ ಬರೋರು ಸುಮಾರು ಅಲ್ಲೇ ಎಲ್ಲ
ಇಲ್ಲ, ಅವ್ರ ಸ್ಟಾಫ್ನೆಲ್ಲ ಕರೆಸಿ ಮೀಟಿಂಗ್ ಹಾಲಲ್ಲಿ
ಎಲ್ಲ ರೆಡಿ ಮಾಡಿ
ಇಲ್ಲ, ಅವರು it's taken such a interest.
ಎಲ್ಲ ಕೂರಿಸ್ಬಿಟ್ಟು
ಅದು ಮಾಡಿದ್ವಿ.
ನಿನ್ನೆ ಮಾಡಿದ್ರು ಸರ್, ಅವರೆಲ್ಲ ಫೋಟೋಗಳು ತಗೊಂಡಿದ್ದಾರೆ.
ಮತ್ತೆ ಈಗ ಎರಡು ಒಂದು ಡಿಸ್ಟಿಕ್ಕಿಗೆ ಮತ್ತೆ ಇದಕ್ಕೊಂದು ಎರಡು ಇನ್ಸ್ಪೆಕ್ಷನ್ ಇದೆ. ಇದಾಗುತ್ತೆ. ಫಸ್ಟ್ ಕಸ ವಿಲೇವಾರಿದು ಎಲ್ಲ ವೆಯ್ಟ್ ಮಾಡಂಗೆ ನಿಲ್ಲಿಸಿ ನಾವು
ವೆಯ್ಟ್ ಮಾಡ್ತಾ ಇದ್ದಾರೆ.
ಆಮೇಲೆ ಸರ್ ನಿಮ್ಗೆ ಡಿಸ್ಟರ್ಬ್ ಮಾಡಲ್ಲ, ಗೊತ್ತಾಯ್ತು. ಇಲ್ಲಿಂದ ನೋಡ್ಕೊಂಡು ಹೋಗಿ ಚರಂಡಿಗಳ ಮೇಲೆ ಬದಗಳು ಹಿಂಗೆ, ಆ ಚರಂಡಿ ತೆಗೆದು ಅಲ್ಲೇ ಹಾಕೋದು, ಬದುಗಳಾಗ್ಬಿಟ್ಟು ನೋಡಿ ಸರ್ ಎಷ್ಟು ಗಿಡ ಹುಳಿಯಾರು ಪಂಚಾಯತ್ ಆವರಣ ಹೆಂಗಿದೆ.
ಒಬ್ಬರು ಯಾರಿಲ್ಲ
ಕಾಲುವೆಲ್ಲ ಮುಚ್ಚೋಗಿವೆ ಸರ್, ತಲೆನೋವು ಏನೂ ಇಲ್ಲ.
ಒಂದು ನಿಮಿಷ ತಡಿ, ಅವ್ರು ಕೇಳ್ತಾರೆ ಗೊತ್ತಲ್ಲ,
ಆಯ್ತು ರೀ, ಇದು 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 ಈ ಚರಂಡಿ ಮೇಲೆ ಐತಲ್ಲ, ಇದು ಇದು ರಾಜಕಾರಣ ಅಲ್ವಲ್ಲ ಬುದ್ಧಿ.
ಕಸಗಳು ತೆಗ್ಸರಪ್ಪ.
ಆ
ಹಾಕಕ್ಕೆ ಜಾಗ ಇಲ್ಲ ಸರ್, ಹಾಕಕ್ ಜಾಗ ಇಲ್ಲ ಸರ್.
ಹುಳಿಯಾರಿಗೆ ಜಾಗ ಕೊಟ್ಟಿದೀವಲ್ಲ, ಅಲ್ಲ ಸರ್, ಚಿಕ್ಕಂಗಡಿ ಹೇಳ್ತೀವಲ್ಲ, ಹಾಕಿಸ್ಕೊಂತ ಇದ್ದಾರೆ.
ಸರ್, ಅವರು ಏನ್ ಹೇಳಿದ್ದಾರೆ, ಚರಂಡಿ ಹೌದು ಸರ್, ಅವ್ರು ಏನ್ ಹೇಳ್ತಿದ್ದಾರೆ, ನೀವು ಚರಂಡಿಲಿ ತೆಗ್ದಿರೋ ಕೊಚ್ಚೆ ತಂದ ಬಿಡಬೇಕಾದ್ರೆ ನಿಮ್ಮ ಊರಿನ ಕಸ ಏನಿದೆ ಈ ಇದ್ದಿದ್ದೇವಲ್ಲ ತಂದಾಗ್ರಿ, ನಾವು ವಿಂಗಡಿಸ್ಕೊಂತಿದೀವಿ ಅಂತ.
ನಾನೇ ಮಾತಾಡಿ ನಿಲ್ಸ್ತಿದ್ದೀರಪ್ಪ. ನೋಡಿ ಸರ್, ಇನ್ನೊಂದು ಹೇಳ್ತೀನಿ.
ನಮ್ಮ ವಾರ್ಡ್ಗಳಲ್ಲೂ ಅದೇ ಸಮಸ್ಯೆ ಆಗಿದೆ.
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ ನೋಡಿ ಸರ್. ಒಂದು ಅಲ್ಲ, ಎಲ್ಲರೂ ಇದೆ ಜನರಲ್ ಇಂಟೆನ್ಷನ್ ನೋಡಿ, ನಮ್ಮ ಇಲ್ಲೇ ಇದೆ, ಗೊಬ್ಬರ ಆಗುತ್ತೆ, ಸರಿನಾ? ಗೊಬ್ಬರ ಒಂದು ಜಾಗ ಐಡೆಂಟಿಫೈ ಮಾಡ್ಕೊಂಡು ತಗೊಂಡಾಗ ತಿಂಗಳು ಗೊಬ್ಬರ ಆಗುತ್ತೆ. ಸೆಗ್ರಿಗೇಷನ್ ಮಾಡ್ಕೊಂಡು ನಮ್ಮಲ್ಲೇ ಇದೆ ಗೊಬ್ಬರ, ಸರಿನಾ? ಆ ಥರ ನೀವು ಏನು ವೇಸ್ಟ್ ತೆಗಿತೀರಾ ಅದು ಅಷ್ಟೇ, ಅದೇ ಆ ಥರ ಗೊಬ್ಬರ ತೆಗಿಬೇಕು. ಅದನ್ನ ಒಂದು ಅಟ್ಲೀಸ್ಟ್ ಒಂದು ಯಾವ್ದಾದ್ರು ಒಂದು ಪಾರ್ಕ್ ಏರಿಯಾದಲ್ಲಿ ಒಂದು 30 by 30 ಇದಾರಲ್ಲ, ಅಲ್ಲೊಂದು ಗುಂಡಿ ಮಾಡಿಸ್ರಿ, ಸಿಂಪಲ್. ಅಲ್ಲೊಂದು ಗುಂಡಿ ಮಾಡಿಸಿ ತಗೊಂಡಾಗ ಅಲ್ಲಿ ಹಾಕೋದು. ಬೇರೆ ಬೇರೆ ಥರ ಏನಾದ್ರು ಯೋಚನೆ ಮಾಡೋದನ್ನ ಕಲ್ತ್ಕೊಬೇಕು.
ಇಲ್ಲೇ ಅದಕ್ಕೆ
ಅಲ್ಲಿ ಪ್ಲಾಸ್ಟಿಕ್ ಹೇಳ್ತಿದ್ದೀನಿ, ಪ್ಲಾಸ್ಟಿಕ್ಕು ಬಿಟ್ಟು ಒಳಗಡೆ ಪಾರ್ಕ್ಗಳು ತೆಗಿ ಒಂದು ಮೂಲೆ ಪಾರ್ಕಲ್ಲಿ ಉಳಿಯಾರ ಒಂದು ಲೇಔಟ್ ಆಗಿಲ್ವಾ?
ಪಾರ್ಕ್ ಎಲ್ಲಿಲ್ಲ ಸರ್, ಇಲ್ಲಿ ಎಲ್ಲಿ ಇಲ್ಲ ಸರ್, ಜಾಗನೇ ಇಲ್ಲ ಸರ್ ಇಲ್ಲಿ. ಅದೇ ಬರ್ತಾರೆ ಸರ್,
ಒಂದು ಲೇಔಟ್ ಆಗಿಲ್ವಾ?
ಲೇಔಟ್ ಆಗಿದಾವೆ ಸರ್, ಲೇಔಟ್ ಆಗಿದೆ, ಲೇಔಟ್
ಸುಮಾರು ಗ್ರಾಮ
ಆಗಿದೆ, ಆಗಿದೆ, ಲೇಔಟ್
ಆಗಿದಾವೆ,
ಪಂಚಾಯತಿಲೇ
ಸರ್, ಒಂದು ಪಾರ್ಕ್ ಇಲ್ವಾ?
ಆಗಿದಾವೆ, ಇದಾವೆ, ಆಗಿದಾವೆ, ಆಗಿದಾವೆ,
ಲೇಔಟ್ ಇದಾವೆ,
ಏನ ಮರ ಹಿಂಗೆ
ಸುಮಾರು ಲೇಔಟ್ ಆಗಿದಾವೆ.
ಲೇಔಟ್ ಆಗಿದಾವೆ ಸರ್.
ಸರ್ ಲೇಔಟ್ ಆಗಿದ್ದಾವೆ.
ಕಸ ಅಲ್ಲ, ಕಸ ಅಲ್ಲ, ಕಸ
ಕಸ ಚರಂಡಿ ಕಸ ತಗೊಂಡೋಗಿಲ್ಲ.
ಕಿರಣ್ ಕುಮಾರ್ ಸರ್, ನಾವು ನಿಮ್ಮೆಲ್ಲರ ಪರ, ನಾವು ಇವ್ರದ್ದು ಪರ, ಅಲ್ಲಿಂದ ಆಗಂತ ಸಹಾಯ
ನಾವು ಕೇಳಿದೀವಿ, ಲೇಔಟ್ ಕೇಳಿದೀವಿ. ಹಾ.
ಅಲ್ಲಲ್ಲ ಸರ್, ನೀವಾಗ ನೀನೇ ಲೇಔಟ್ ಮಾಡಿರ್ತೀಯ, ಅಲ್ಲಿ 40 40 ಗುಂಡಿ ಹೊಡೆದ್ಬಿಟ್ಟು ಅದ್ರೊಳಗೆ ಕಸ ತುಂಬಿ ಗೊಬ್ಬರ ಮಾಡಕ್ ಹೋದ್ರೆ
ಏನಾರ ಇದ್ರೆ ಮಾಡ್ಲಿ ಅಂತ.
ಅಲ್ಲ ಸರ್, ನೀವೊಂದ್ಸಲ ನೀವು ಹೇಳೋದೇ ಕೇಳ್ತಿಲ್ಲ.
ಬಿಡ್ತೀಯ ನೀನು?
ನೀವು ನಾವೇನ್ ಮಾಡ್ತೀವಿ ಗೊತ್ತಾ, ನಮ್ಮ ಮನೆ ಮುಂದೆನೂ ಪಾರ್ಕ್ ಇದೆ, ನಮ್ಮ ಮನೆ ಮುಂದೆ ಒಂದು ಸ್ವಲ್ಪ ಅಲ್ಲಿ ಏನ್ ಮರದ ಎಲೆ ಬೀಳುತ್ತೆ, ಅಲ್ಲಿ ಬೀಳ್ತಕ್ಕಂಥ ಬಾಳೆಕಂದು ಅವು ಇವು ಎಲ್ಲ ಏನೇನು ಮಾಡ್ತಾರೆ ಎಲ್ಲದನ್ನು ಕಟ್ ಮಾಡಿ ಮಾಡಿ ಬಿಸಾಕ್ತಾರೆ. ಬಿಸಾಕಿ ಎವ್ರಿ 15 ಡೇಸು ರೊಟೇಟ್ ಮಾಡ್ಕೊಂತಾರೆ. ಒಬ್ರು ಬಂದು 2 ತಿಂಗಳು 3 ತಿಂಗಳು ಎತ್ಕೊಂಡು ಹೋಗ್ತಾರೆ ಟ್ರ್ಯಾಕ್ಟರ್. ಒಂಚೂರು ಸ್ಮೆಲ್ ಬರಲ್ಲ, ಒಂಚೂರು ಸ್ಮೆಲ್ ಬರಲ್ಲ, ಫುಲ್ ರೆಸಿಡೆನ್ಷಿಯಲ್ ಏರಿಯಾ.
ಈಗ ಅಲ್ಲೇ ಸರ್ ನಾನು ಮನೆ ಮಾಡಿದ್ದೀನಲ್ಲ, ಮನೆ ಮಾಡಿದ್ದೀನಿ ಸರ್, ಮನೆ ತಾಯಿ ಹಂಗೆ ಮಾಡಿರೋದು ಅವರು. ಅದನ್ನ ಇಲ್ಲಿ ಅಪ್ಲೈ ಮಾಡಕ್ಕೆ ಬಂದ್ರೆ ನನ್ನ ಕೈಲಿ ಆಗ್ತಾ ಇಲ್ಲ ಸರ್.
ಹಂಗ್ ಮಾಡಿ ಆ ಥರ ಏನಾದ್ರು ಒಂದು ಯೋಚನೆ ಮಾಡಿ. ಬರ್ತೀನಿ ಸರ್, ಬರ್ತಾರೆ, ರೆವಿನ್ಯೂ ಸ್ಟಾಫ್ ಬರ್ತಾ ಇದ್ದಾರೆ.
ಹೆಂಗ ಅವಾಗ ಬಂದಾಗ ಒಂದ್ ಸ್ವಲ್ಪ.
ಸರಿ, ಅದು ನೋಡ್ಕೊಂತೀರಪ್ಪ.
ಹಾಂ ಸರಿ ಸರ್.